ವೀಕ್ಷಕರೇ, ಆಪರೇಷನ್ ಸಿಂಧೂರ್ ಏನಿದೆಯಲ್ಲ, ಒಂದು ಸಂದೇಶ ಅಂತಾನೆ ಹೇಳ್ಬೋದು. ನೀವು ಉಗ್ರಗಾಮಿಗಳು ಏನ್ ಬಂದ್ರಲ್ಲ, ಈಗ ಪಾಕಿ ಸಪೋರ್ಟೆಡ್ ಉಗ್ರಗಾಮಿಗಳಿದ್ದಾರಲ್ಲ, ಮನೆಯ ಹೆಣ್ಣು ಮಕ್ಕಳ ಕುಂಕುಮನ್ನ ಅಳಿಸಿದ್ದೀರಿ. ಕಡೆಗೆ ಆ ಉಗ್ರರ ನೆಲೆಗಳ ಮೇಲೆ ರಾತ್ರೋರಾತ್ರಿ ದಾಳಿ ಮಾಡಿದಾಗ ಸೈನಿಕರ ಆ ಆತ್ಮವಿಶ್ವಾಸವನ್ನ ಎಲ್ಲೆಡೆ ಕೊಂಡಾಡಿದ್ದಾರೆ. ಧಾರವಾಡ ಲೈನ್ ಬಜಾರ್ನಲ್ಲಿ ಅಂಥದೇ ಒಂದು ದೃಶ್ಯ. ಪೂಜೆ ಮಾಡಿದ್ದಾರೆ, ಹನುಮಂತನ ದೇವಸ್ಥಾನ ಲೈನ್ ಬಜಾರ್ ಪೂಜೆ ಮಾಡಿದ್ದಾರೆ. ಅಲ್ಲಿ ಸೈನಿಕರಿಗೆ ಇನ್ನೂ ಜಾಸ್ತಿ ಬಲ ಬರಲಿ, ಯಾಕಂದ್ರೆ ಆಂಜನೇಯ ಅಂದ್ರೆ ಬಲಶಾಲಿ ಅಂತ. ಎಲ್ಲರೂ ಏನ್ ಮಾತಾಡಿದ್ದಾರೆ ಕೇಳಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ಬಜರಂಗಿ, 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 ಜೈ ಬಜರಂಗಿ. ನಾವೆಲ್ಲ ಒಂದು, ನಾವೆಲ್ಲ ಒಂದು, ನಾವೆಲ್ಲ ಒಂದು. ಬೋಲೋ ಭಾರತ್ ಮಾತಾ ಕಿ ಜೈ. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ಆಪರೇಷನ್ ಸಿಂಧೂರ, ಆಪರೇಷನ್ ಸಿಂಧೂರ ಯಶಸ್ವಿ ಆಗಲಿ. ಆಪರೇಷನ್ ಸಿಂಧೂರ, ಆಪರೇಷನ್ ಸಿಂಧೂರ.
ಭಾರತ್ ಮಾತಾ ಕಿ ಜೈ. ಭಾರತ್ ಮಾತಾ ಕಿ ಜೈ. ಜೈ ಜವಾನ್, ಜೈ ಜವಾನ್, ಭಾರತ್ ಮಾತಾ ಕಿ
ಜೈ ಕಿಸಾನ್, ಜೈ ಕಿಸಾನ್. ಜೈ. ನಾಶವಾಗಲಿ, ನಾಶವಾಗಲಿ
ಭಾರತದ ಯೋಧರಿಗೆ, ಭಾರತದ ಯೋಧರಿಗೆ ಜಮ್ಮು ಮತ್ತು ಕಾಶ್ಮೀರ.
ನಾಶವಾಗಲಿ, ನಾಶವಾಗಲಿ. ಭಾರತ್ ಮಾತೆ ಸಿಂಧೂರ.
ಜಮ್ಮು ಮತ್ತು ಕಾಶ್ಮೀರ.
ಭಾರತ್ ಮಾತೆ ಸಿಂಧೂರ.
ಭಾರತ್ ಮಾತಾ ಕಿ
ಜೈ. ನಾಶವಾಗಲಿ, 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 ನಾಶವಾಗಲಿ. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ. ಬೋಲೋ.
ಭಾರತ್ ಮಾತಾ ಕಿ ಜೈ! ವಂದೇ ಮಾತರಂ, ವಂದೇ ಮಾತರಂ! ಜೈ ಜವಾನ್, ಜೈ ಕಿಸಾನ್!
बोलो भारत माता की ಜೈ! बोलो ಭಾರತ್ ಮಾತಾ ಕಿ! ಭಾರತದ ಸೈನಿಕರಿಗೆ, ಭಾರತದ ಸೈನಿಕರಿಗೆ!
मोदी जी तुम आगे बढ़ो,
हम तुम्हारे साथ हैं।
मोदी जी तुम आगे बढ़ो,
हम तुम्हारे साथ हैं।
मोदी जी तुम आगे बढ़ो,
हम तुम्हारे साथ हैं।
मोदी जी तुम आगे बढ़ो,
हम तुम्हारे साथ हैं।
मोदी जी तुम आगे बढ़ो,
हम तुम्हारे साथ हैं।
बोलो भारत माता की बोलो भारत माता की ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ ಜೈ ಜವಾನ್, ಜೈ ಜವಾನ್, ಭಾರತದ ವೀರ ಯೋಧರಿಗೆ, ಭಾರತದ ವೀರ ಯೋಧರಿಗೆ!
जय! ಜೈ! ಜೈ ಕಿಸಾನ್! ಜೈ ಕಿಸಾನ್!
ಜಮ್ಮು ಮತ್ತು ಕಾಶ್ಮೀರ,
ಭಾರತ ಮಾತೆ ಸಿಂಧೂರ!
ಜಮ್ಮು ಮತ್ತು ಕಾಶ್ಮೀರ!
बोलो भारत माता की जय! बोलो भारत माता की जय! ವಂದೇ ವಂದೇ! ಬೋಲೋ ಭಾರತ್ ಮಾತಾ ಕಿ! ನಾವೆಲ್ಲ ಒಂದು, ನಾವೆಲ್ಲ ಒಂದು.
ಭಾರತೀಯ ಸೈನಿಕರಿಗೆ!
ಜಮ್ಮು ಮತ್ತು ಕಾಶ್ಮೀರ
ಭಾರತ ಮಾತೆ ಸಿಂಧೂರ!
ಜಮ್ಮು ಮತ್ತು ಕಾಶ್ಮೀರ
ಭಾರತ ಮಾತೆ ಸಿಂಧೂರ!
ಜಮ್ಮು ಮತ್ತು ಕಾಶ್ಮೀರ
ಭಾರತ ಮಾತೆ ಸಿಂಧೂರ!
ಭಾರತ ಮಾತೆ ಸಿಂಧೂರ!
ಜಮ್ಮು ಮತ್ತು ಕಾಶ್ಮೀರ!
ಜಮ್ಮು ಮತ್ತು ಕಾಶ್ಮೀರ!
ಭಾರತ ಮಾತೆ ಸಿಂಧೂರ!
ಬೋಲೋ ಭಾರತ್ ಮಾತಾ ಕಿ
ಜೈ! ಮಾತಾ ಕಿ
ಜೈ! ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್! ಜಮ್ಮು ಮತ್ತು ಕಾಶ್ಮೀರ
ಭಾರತ ಮಾತೆ ಸಿಂಧೂರ!
ಜಮ್ಮು ಮತ್ತು ಕಾಶ್ಮೀರ! ರಾಜನಾಥ್ ಸಿಂಗ್ ಅವರಿಗೆ,
ಅಮಿತ್ ಶಾ ಜಿ ಅವರಿಗೆ ಬೋಲೋ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ!
ಜಯವಾಗಲಿ! ಜೈ! ಭಾರತದ ಸೈನಿಕರಿಗೆ, ಭಾರತದ ಸೈನಿಕರಿಗೆ! ದರಿದ್ರ ಪಾಕಿಸ್ತಾನಕ್ಕೆ
ಧಿಕ್ಕಾರ, ಧಿಕ್ಕಾರ!
ಜಯವಾಗಲಿ, ಜಯವಾಗಲಿ! ಜಯವಾಗಲಿ, ಜಯವಾಗಲಿ!
ನಮಸ್ಕಾರ. ಕಳೆದ ತಿಂಗಳ 22ನೇ ತಾರೀಕು ಏನು ಪೆಲ್ಗಾಮ್ದಲ್ಲಿ ಅಮಾಯಕ ಹಿಂದೂಗಳ ಏನು ಮಾರಣ ಹೋಮ ನಡೀತು, ಅದರ ಪ್ರತೀಕಾರವಾಗಿ ಪಾಕಿಸ್ತಾನದಲ್ಲಿ ಮೊನ್ನೆ ಈ ಉಗ್ರರ ಒಂದು ಕ್ಯಾಂಪ್ ಮೇಲೆ ದಾಳಿ ಮಾಡಿದ್ದೀವಿ. ಈ ದಾಳಿಯಲ್ಲಿ ನಾವು ಯಾವುದೂ ಸಾರ್ವಜನಿಕರಿಗೆ ಹಾನಿ ಮಾಡಿಲ್ಲ, ಆದರೆ ಬರೇ ಒಂದು ಅಗದಿ ಸೂಕ್ಷ್ಮತೆಯಾಗಿ ಈ ಉಗ್ರರ ಕ್ಯಾಂಪನ್ನು ಧ್ವಂಸ ಮಾಡಿದ್ದೀವಿ. ನಮ್ಮ ಪ್ರಧಾನಮಂತ್ರಿಗಳು ಈ ದೇಶಕ್ಕೆ ಮಾತು ಕೊಟ್ಟಿದ್ರು, ಅಕಲ್ಪನಿಕವಾಗಿ ನಾವು ದಾಳಿ ಮಾಡ್ತೀವಿ ಈ ಉಗ್ರರಿಗೆ ಹಾಗೂ ಏನು ಪಾಕಿಸ್ತಾನ ಪೋಷಿತ ಉಗ್ರರಿಗೆ ನಾವು ಸರಿಯಾದ ಪಾಠ ಕಲಿಸ್ತೀವಿ ಅಂತ ಏನೊಂದು ಈ ಒಂದು ದೇಶಕ್ಕೆ ಏನೊಂದು ಮಾತು ಕೊಟ್ಟಿದ್ರು. ಅದರ ಪ್ರಕಾರವಾಗಿ ಅಗದಿ ಸೂಕ್ತವಾಗಿ ಈ ಉಗ್ರರ ಮೇಲೆ ದಾಳಿ ಮಾಡಿದ್ದಾರೆ ಮತ್ತು ಬರುವಂಥ ದಿವಸದಲ್ಲಿ ಇನ್ನೂ ಹೆಚ್ಚಿನ ದಾಳಿ ಆಗುತ್ತೆ. ಈ ಒಂದು ಮಾಧ್ಯಮ ಮುಖಾಂತರ ಹೇಳಿಕ್ ಬಯಸ್ತೀನಿ, ಪಾಕಿಸ್ತಾನಕ್ಕೂ ಉಳಗಾಲಿಲ್ಲ ಮತ್ತು ಪಾಕಿಸ್ತಾನ ಪೋಷಿತ ಉಗ್ರರಿಗೂ ಉಳಗಾಲಿಲ್ಲ ಅಂತ ನಾ ಈ ಒಂದು ಮಾಧ್ಯಮ ಮುಖಾಂತರ ಹೇಳಕ್ ಬಯಸ್ತೀನಿ. ಇವತ್ತು ಲೈನ್ ಬಜಾರದ ಹನುಮಪ್ಪನ ಗುಡಿಯಲ್ಲಿ ನಮ್ಮ ಸೈನಿಕರ ಒಂದು ಏನು ಕಾರ್ಯಾಚರಣೆ ಇದೆ, ಅದು ಯಶಸ್ವಿ ಆಗಲಿ ಅಂತ ನಾವು ಇವತ್ತು ಸಂಕಲ್ಪದೊಂದಿಗೆ ಇವತ್ತು ಪೂಜಾ ಮಾಡಿದ್ದೀವಿ. ಧನ್ಯವಾದಗಳು.
ನಿಮ್ಮ ಹೆಸರು?
ಪ್ರಮೋದ್ ಕಾರ್ಕೂನ್.
ಹಲೋ, ಭಾರತ್ ಮಾತಾ ಕಿ. ಇವತ್ತ ಭಾರತ ದೇಶವು ಏನು ಪುಲ್ವಾಮಾದಲ್ಲಿ 26 ಜನರನ್ನ ಏನು ಕೊಲೆಯನ್ನು ಮಾಡಿ ಏನು ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಸಿಂಧೂರವನ್ನು ಏನು ಅಳಕಿಸಿದ್ರು, ಆ ನಿಮಿತ್ತವಾಗಿ ಇವತ್ತು ನಮ್ಮ ಭಾರತ ದೇಶ, ಅದು ನಮ್ಮ ಪ್ರಧಾನಮಂತ್ರಿಗಳು ಮತ್ತು ರಾಜನಾಥ್ ಸಿಂಗ್ ರಕ್ಷಣಾ ಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ಇವತ್ತು ಸೈನಿಕರ ಒಂದು ಬೆನ್ನೆಲುಬಾಗಿ ನಿಂತುಕೊಂಡು ಇವತ್ತು ಏನು ಅವರು ಗುಂಡುಗಳನ್ನ ಹಾರಿಸಿ ಹೋಗಿದ್ರು, ಅದಕ್ಕೆ ಪ್ರತಿಕಾರವಾಗಿ ಅವತ್ತು ಅವರ ಮನೆತನವನ್ನು ಅವತ್ತು ನಾಶ ಮಾಡುವಂಥ ಒಂದು ಉಗ್ರವಾದಂಥ ಒಂದು ಕೆಲಸವನ್ನು ಇವತ್ತು ನಮ್ಮ ಭಾರತ ದೇಶ ಇವತ್ತು ಎಲ್ಲ ಜಗತ್ತನ್ನೇ ಒಂದು ನೋಡುವಂಥ ಕೆಲಸವನ್ನು ಇವತ್ತು ನಮ್ಮ ಭಾರತ ದೇಶ, ಭಾರತ ಸೈನಿಕರು ಮಾಡಿದ್ದಾರೆ. ಹೀಗೆ ಈಗ ಒಂದು ಯಾರ ಒಬ್ಬರನ್ನ ನಮ್ಮ ಭಾರತ ದೇಶದ ಪ್ರಜೆಗಳನ್ನ ಒಬ್ಬರನ್ನ ಮುಟ್ಟಿದ್ರೆ ನಾವು ಇವತ್ತು 10 ಜನರನ್ನ ಇವತ್ತು ನಾವು ಮಟಾಶ್ ಮಾಡ್ತೇವೆ ಅನ್ನುವಂಥದ್ದನ್ನು ಎಲ್ಲ ಜಗತ್ತಿಗೆ ಇವತ್ತು ನಮ್ಮ ಪ್ರಧಾನಮಂತ್ರಿಗಳು ತೋರಿಸಿಕೊಟ್ಟಿದ್ದಾರೆ. ಆ ನಿಟ್ಟಿನೊಳಗೆ ಇನ್ನೂ ಸಹ ಈಗ ಹೇಳಿದ್ದಾರೆ, ಈಗ ಬರೇ ಇನ್ನೂ ಪಿಕ್ಚರ್ ಸ್ಟಾರ್ಟ್ ಆಗಿಲ್ಲ ಅಂತ ಹೇಳ್ಕ್ಯಾರ. ಆದರೆ ಇನ್ನೂ ಏನೋ ಮಾಡಿ ಇನ್ನು ಮುಂದಿನ ದಿನಗಳಲ್ಲಿ ಏನು ನಮ್ಮ ತಂಟೆಗೆ, ಭಾರತದ ದೇಶದ ತಂಟೆಗೆ ಬಂದರೆ ಇವತ್ತು ಪಾಕಿಸ್ತಾನವೇ ಇವತ್ತು ಉಳಿಯುವುದಿಲ್ಲ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ನಮ್ಮ ಭಾರತ ದೇಶದ ಸೈನಿಕರು, ಭಾರತ ದೇಶದ ಪ್ರಧಾನಮಂತ್ರಿಗಳು ಇವತ್ತು ನೀಡಿದ್ದಾರೆ. ಅದಕ್ಕೆ ನಮ್ಮ ಭಾರತ ದೇಶದ ಎಲ್ಲ ಪ್ರಜೆಗಳು ಸಹ ಇವತ್ತು ವಿರೋಧ ಪಕ್ಷ ಇರಲಿ, ಯಾವುದೇ ಒಂದು ಪಕ್ಷ ಇದ್ದರೂ ಸಹಿತವಾಗಿ ಇವತ್ತು ಎಲ್ಲರೂ ಬೆಂಬಲವನ್ನು ನೀಡಿ ಭಾರತ ದೇಶದ ಗೌರವವನ್ನು ಹೆಚ್ಚಿದ್ದಕ್ಕೆ ಅವರೆಲ್ಲರಿಗೆ ನಾವು ವಂದನೆಗಳನ್ನು ಸಲ್ಲಿಸಿ ನಮ್ಮ ಭಾರತ ಸೈನಿಕರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹನುಮನಾಯ ಸ್ವಾಹ. ಆಂಜನೇಯ ಇವತ್ತು ನಮ್ಮ ಭಾರತದ ವೀರ ಯೋಧರಿಗೆ ತನ್ನ ಶಕ್ತಿಯನ್ನೆಲ್ಲ ಕೊಡಲಿ ಅಂತ ಹೇಳಿ ನಾನು ಇವತ್ತಿನ ದಿವಸ ಹಾರೈಸ್ತೀನಿ. ಮಹಿಳಾ ಯೋಧರಿಗೆ ನಮ್ಮ ಮಹಿಳೆಯರೆಲ್ಲರ ಪರವಾಗಿ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳುತ್ತೇವೆ ಮತ್ತು ಯಶಸ್ವಿಯನ್ನು ಹೇಳುತ್ತೇವೆ. ಮೋದಿಗೆ ಹೇಳಿ ಅಂತ ಹೇಳಿ ಹೇಳಿದವರು ಈಗ ತಮ್ಮ ಬರ್ಬಾದಿಯನ್ನ ತಾವೇ ಆಹ್ವಾನ ಮಾಡಿಕೊಂಡ್ರು. ಆ ಉಗ್ರರ ತಂಡವನ್ನು, ಮನೆಯನ್ನು, ಬಂಧುಗಳನ್ನು ನಾಶ ಮಾಡಿದ ಎಂಟದೆಯ ಬಂಟ ನಮ್ಮ ಮಾನ್ಯ ಶ್ರೀ ಮೋದಿಯವರು ಹೇಗಿದ್ದಾರೆ ಅಂತ ಅನ್ನೋದು ಇಡೀ ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಈಗಾಗಲೇ ಪಾಕಿಸ್ತಾನ ಎಚ್ಚೆತ್ತುಕೊಳ್ಬೇಕು. ಉಗ್ರರನ್ನು ಅವರು ಇಟ್ಕೊಳ್ಬಾರ್ದು. ಅದರಂತೆ ನಮ್ಮ ಹಿಂದೂಸ್ತಾನದಲ್ಲಿ ಎಲ್ಲೇ ಪಾಕಿಸ್ತಾನಿಗಳಿರಲಿ ಅವರನ್ನು ಒದ್ದೋಡಿಸಬೇಕಂತೂ ಇವತ್ತ ನಾ ಎಲ್ಲರ ಪರವಾಗಿ ಕೇಳಿಕೊಳ್ಳುತ್ತೇನೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.